ಹಲೋ ವ್ಯೂವರ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಕ್ಷೇಮವಾಗಿದ್ದೀರಾ? ದೇವರನ್ನು ನೆನಪಿಸ್ಕೋತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರೆಲ್ಲ ಸೈಲೆಂಟಾಗಿ ಏನು ಕಮೆಂಟ್ ಮಾಡದೆ ನೋಡ್ತಾ ಇದ್ದೀರಾ ನಿಮಗೂ ಕೂಡ thank you, thank you, thank you. ಏನೇ ಸಜೆಷನ್ ಇದ್ದರೂ ಖಂಡಿತ ಕಾಮೆಂಟಲ್ಲಿ ಶೇರ್ ಮಾಡಿ. ಮತ್ತು ಎಲ್ಲ ಮೆಸೇಜಸ್ಸು ಎಲ್ರಿಗೂ ರೆಸೊನೇಟ್ ಆಗಲ್ಲ. ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಾವು ರೀಡಿಂಗ್ ಕೂತಾಗ ನಮ್ಗೆ ಏನು ಚಾನಲ್ ಮೆಸೇಜ್ ಆಗುತ್ತೆ ಅಷ್ಟನ್ನು ಹೇಳ್ದಿರ್ತೀವಿ. ಅದು ಯಾರಿಗೆ ಅಂತ ಖಂಡಿತ ನಮಗೂ ಗೊತ್ತಿರಲ್ಲ. ಹಾಗಾಗಿ ನಿಮ್ಮದಲ್ಲದ ಮೆಸೇಜಲ್ಲಿ ನಿಮ್ಮನ್ನು ಕಂಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಡಿ. ಅದು ನಮ್ಮ ಮಾನಸಿಕವಾಗಿ ಹಿಂಸೆ ಅನಿಸುತ್ತೆ, ನಮ್ಮ ಶಾಂತಿ ಹಾಳಾಗುತ್ತೆ. ಅದು ನನ್ನ ಉದ್ದೇಶ ಅಲ್ಲ, ಅಥವಾ ನಿಮ್ಮ spirit guides ಉದ್ದೇಶನೂ ಅಲ್ಲ, ಯೂನಿವರ್ಸ್ ಉದ್ದೇಶನೂ ಅಲ್ಲ. ನಿಮಗೆ ಯಾರಿಗೆ ಅವಶ್ಯಕತೆ ಇರುತ್ತೆ ಅವ್ರಿಗೆ ಮೆಸೇಜ್ ಖಂಡಿತ ತಲುಪಿರುತ್ತೆ. ರೆಸಿನೇಟ್ ಆಗದೆ ಹೋದರೆ ಅದು ನಿಮ್ಮ ಸ್ನೇಹಿತರು, ಬಂಧು ಬಾಂಧವರು ಯಾರಿಗೋ ಸೇರಿರುತ್ತೆ. ಸೊ ಹಾಗಾಗಿ ತುಂಬ ಟೆನ್ಷನ್ ತೊಗೋಬೇಡಿ, ಕಾಮಾಗಿರಿ ಅಂತ ಹೇಳ್ತಾ ಇವತ್ತು ನಿಮ್ಮ spirit guides ನಿಮಗೆ ಏನು ಮೆಸೇಜ್ ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಬಿ ಪಾಸಿಟಿವ್. ನಿಮ್ಮ ಹೆಸರನ್ನು ಕಣ್ಮುಚ್ಚಿ ಮೂರು ಬಾರಿ ಕ್ಲೇಮ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೇನಾದರೂ ಕ್ವಶನ್ಸ್ ಇದ್ದರೆ ನಿಮ್ಮ ಸ್ಪಿರಿಟ್ ಗೈಡ್ಸ್ಗೆ ಕೇಳೋಕ್ಕೆ ಅದನ್ನು ಕೇಳ್ಕೊಳ್ಳಿ, ಅದಕ್ಕೆ ನಿಮಗೆ ಉತ್ತರ ಸಿಗಲಿ ಅಂತ. ಪಾಸಿಟಿವಿಟಿ ಇರಲಿ. ಬನ್ನಿ ರೀಡಿಂಗ್ ಸ್ಟಾರ್ಟ್ ಮಾಡೋಣ. ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ, ಓಂ ಕ್ರೀಂ ಕಾಳಿಕಾಯ ನಮಃ. ಓ ಆಂಜನೇಯ ಸ್ವಾಮಿ, ಮೊಟ್ಟ ಮೊದಲಿಗೆ ನಿಮಗೆ ಅಭಯವನ್ನು ಇಲ್ಲಿ ಆಂಜನೇಯ ಸ್ವಾಮಿ ಕೊಡ್ತಾ ಇದ್ದಾರೆ. ಇಲ್ಲಿ ಆಂಜನೇಯ ಸ್ವಾಮಿ ಭಕ್ತರು ಇರಬಹುದು. Thank you, thank you, thank you Anjaneya Swami ಬಂದಿದ್ದಕ್ಕೆ. ಭಕ್ತಿಗೆ ಇನ್ನೊಂದು ಹೆಸರು ಆಂಜನೇಯ ಸ್ವಾಮಿ. ಇಲ್ಲಿರೋ ಅಂತಹ ವ್ಯೂವರ್ಸ್ಗೆ ನಿಮ್ಮ ಸ್ಪಿರಿಟ್ ಗೈಡ್ ಏನು ಹೇಳ್ತಿದ್ದಾರೆ ಅಂತಂದರೆ, ನಿಮ್ಮಲ್ಲೂ ಕೂಡ ಆಂಜನೇಯ ಸ್ವಾಮಿ ಥರ ಒಳಗಡೆ ಅಪ್ರತಿಮ ಶಕ್ತಿ ಇದೆ. ಆದರೆ ನಿಮ್ಮ ಅದರ ಅರಿವು ನಿಮಗಿಲ್ಲ. ನಿಮಗೆ ಏನನ್ನೇ ಆಗಲಿ ಅದನ್ನು ಗೆದ್ದು ಬರುವಂತಹ ಶಕ್ತಿ ಇದೆ. ಯಾಕಂದರೆ ಆಂಜನೇಯ ಸ್ವಾಮಿ ನೋಡಬಹುದು ನೀವು, ಇದಕ್ಕೆ ಶ್ರೀಲಂಕಾಗೆ ಸೀತಾಮಾತೆನ ನೋಡೋಕ್ಕೆ ಹೋಗಬೇಕು ಅಂದಾಗ ಯಾರು ಹೋಗ್ತೀರಾ ಅಂದಾಗ ಇವರು ನನ್ನಿಂದ ಆಗಲ್ಲ ಅಂತ ಕೈ ಚೆಲ್ಲಿ ಕುಳಿತಿದ್ರು. ಯಾವಾಗ ಇವರ ಗುರುಗಳು ಜಾಂಬವಂತ ಅವರು ಆ ಅವರನ್ನು ಗುರುತಿಸಿ ನಿಮ್ಮಲ್ಲಿ ಆ ಶಕ್ತಿ ಇದೆ ಅಂತ ಹೇಳಿದಾಗಲೇ ಅವರಿಗೆ ಅದರ ಅರಿವಾಗಿದ್ದು. ಅದೇ ಥರ ಇಲ್ಲಿರೋ ವ್ಯೂವರ್ಸ್ಗೆ ಕೆಲವ್ರಿಗೆ ಮೆಸೇಜ್ ಏನು ಬರ್ತಾಯಿದೆ ಅಂದರೆ, ನಿಮ್ಮಲ್ಲಿ ತುಂಬ ಅಪ್ರತಿಮ ಶಕ್ತಿ ಇದೆ, ಅದನ್ನು ಗುರುತಿಸಿ. ನಿಮ್ಮ ಏನೇ ಸಮಸ್ಯೆ ಇದ್ದರೂ ಅದರಿಂದ ಹೊರಗಡೆ ಬರೋ ಅಂತಹ ಸ್ಕಿಲ್ಲು ನಿಮ್ಮಲ್ಲಿದೆ, ಆ ಧೈರ್ಯ ನಿಮ್ಮಲ್ಲಿದೆ, ಅದನ್ನು ಹುಡುಕಿ ಹೊರಗಡೆ ತೆಗೀರಿ. ಮತ್ತು ಹಾಗೆ ಸೀತಾಮಾತೆ ಹಾಗೂ ರಾಮದೇವರ ಅನುಗ್ರಹ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ ರಾಮ ಭಜನೆ ಮಾಡೋದಕ್ಕೂ ಕೂಡ ಮೆಸೇಜ್ ಬರ್ತಾ ಇದೆ, ರಾಮನಾಮವನ್ನು ನೀವು ಶುರು ಮಾಡಬೇಕು ಅಂತ. ಆಂಜನೇಯ ಸ್ವಾಮಿ ಈಶ್ವರ ದೇವರ ಒಂದು ಇನ್ಕಾರ್ನೇಷನ್ನು, ಅವರ ಒಂದು ಅಂದರೆ ಮತ್ತೊಂದು ಶಿವ ಇವರ ಮತ್ತೊಂದು ರೂಪನೇ ಆಂಜನೇಯ ಸ್ವಾಮಿ. ಆದರೂ ಇವರಲ್ಲಿ ಸ್ವಲ್ಪನೂ ಅಹಂಕಾರ ಇಲ್ಲ, ತುಂಬ ವಿನಯ ಆಂಜನೇಯ ಸ್ವಾಮಿ ಅವರಲ್ಲಿರೋದು, ತುಂಬ ಭಕ್ತಿ. ಸೊ ಈ ಗುಣಗಳನ್ನು ನೀವು ಅಳವಡಿಸ್ಕೋಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮ spirit guides ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಂದಿರೋ ಗೈಡೆನ್ಸು, ರಾಮನಾಮ ಜಪವನ್ನು ಮಾಡಿ, ನಿಮ್ಮ ನಿಮ್ಮನ್ನು ಸೆಲ್ಫ್ ಲವ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮಲ್ಲಿ ಅಪ್ರತಿಮ ಶಕ್ತಿ ಇದೆ, ಅದನ್ನು ಹೊರಗೆ ತಗೊಂಡು ಬನ್ನಿ, ಎಲ್ಲದಕ್ಕೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಡಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. Thank you Anjaneya Swami. Gangadevi, ಇದು ಎರಡನೇ ಬಾರಿ ಕಾರ್ಡ್ ಬರ್ತಾ ಇರೋದು. ಸೊ ಇಲ್ಲಿ ಪಾಸ್ಟ್ ಲೈಫಲ್ಲಿ ಏನೋ ಒಂದು ನೀವು ತಪ್ಪು ಮಾಡಿದ್ದೀರ, ಅದ್ರ ಬಗ್ಗೆ ತುಂಬ ಕೊರಗ್ತಾ ಇದ್ದೀರ, ಅಯ್ಯೋ ನಾನು ತಪ್ಪು ಮಾಡಿಬಿಟ್ಟೆ, ನನ್ನಿಂದ ಹಿಂಗಾಗೋಯ್ತು ಅಂತ. ಅದನ್ನು ಇಲ್ಲಿ ಗಂಗಾಮಾತೆ ಹೇಳ್ತಾ ಇದ್ದಾರೆ, ನಿಮ್ಮ ಸ್ಪಿರಿಟ್ ಗೈಡ್ ಹೇಳ್ತಾ ಇದ್ದಾರೆ, ಖಂಡಿತ ಕೊರಗಬೇಡಿ, ಇದು ನಿಮ್ಮ ಪ್ರೀ ಡೆಸ್ಟೈನ್ಡ್, ಅಂದರೆ ಇದು ಮುಂಚೆನೇ ನಿರ್ಧಾರಿತವಾಗಿ ಆಗಿರೋದು, ಇದರಲ್ಲಿ ನಿಮ್ಮ ಪಾಲು ಏನಿಲ್ಲ, ಅದು ನಿಮ್ಮ ಕರ್ಮಕ್ಕೆ ಸಂಬಂಧಪಟ್ಟಿದ್ದು, ಅದು ರಿಲೀಸ್ ಆಗಿದೆ. ಅದನ್ನು ಗಂಗಾ ಮಾತಾ ನಿಮ್ಮ ಜೀವನದಿಂದ ತೊಳೆದು ಹಾಕ್ತಾ ಇದ್ದಾರೆ, ನೀವು ಪವಿತ್ರವಾಗಿದ್ದೀರಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಪ್ಯೂರಿಫೈ ಆಗ್ತಾ ಇದೆ ನಿಮ್ಮ ಸೋಲು, ಲಿಬರೇಷನ್ ಆಗ್ತಾ ಇದೆ. ಯಾರೆಲ್ಲ ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಬಳಲ್ತಾ ಇದ್ದೀರಾ, ನಿಮ್ಮ ಆರೋಗ್ಯ ಸುಧಾರಿಸ್ತಾ ಇದೆ. ಸೊ ನಿಮ್ಮ ಇಲ್ಲಿ physical health, mental health balance ಆಗ್ತಾ ಇದೆ. ಮತ್ತು ಇನ್ನೊಂದು ಇಲ್ಲಿ ಮೆಸೇಜ್ ಚಾನಲ್ ಏನಾಗ್ತಾ ಇದೆ ನಿಮ್ಮ ಸ್ಪಿರಿಟ್ ಗೈಡ್ಸಿಂದ ಅಂದರೆ, ನಿಮ್ಮ ನೀವು ನಿಮ್ಮ ಮನೆಯಲ್ಲಿ ಸ್ವಲ್ಪ ನೆಗೆಟಿವಿಟಿ ಇದೆ ಅಂತ ತೋರಿಸ್ತಾ ಇದೆ. ಮನೆಯನ್ನು ನೀವು ಒರೆಸುವಾಗ ಗಂಗಾಜಲ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದರೆ ಸಿಗತ್ತೆ. ಸ್ವಲ್ಪನೇ ಅದು ಒಂದು ನೆಲ ಒರೆಸೋವಾಗ ಅಟ್ಲೀಸ್ಟ್ ಒಂದು ತೊಟ್ಟಾದರೂ ಕೂಡ ನೀವು ಹಾಕೊಂಡು ಮನೆಯನ್ನು ಒರೆಸಿ. ಹಾಗೂ ಎಲ್ಲರೂ ಸ್ನಾನ ಮಾಡುವಾಗ ಆ ಸ್ನಾನ ಮಾಡುವಂತಹ ನೀರಿಗೆ ಒಂದು ಒಂದು ಎರಡರಿಂದ ಮೂರು ಹನಿ ಆದ್ರೂ ನೀವು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಿ. ಇದರಿಂದ ನಿಮ್ಮ ಆಹಾರದಲ್ಲಿ ಬಂದು ಸೇರಿರೋ ಅಂತಹ ನೆಗೆಟಿವಿಟಿ, ಬೇಡದೇ ಇರೋಂತಹ ಎನರ್ಜಿ ಯಾವುದೋ ಇಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದೆ, ಅದರಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸು ಹೇಳ್ತಾ ಇದ್ದಾರೆ. ಸಾಧ್ಯ ಆದರೆ ನಿಮ್ಮ ನೀವೇನಾದರೂ ನಿಮ್ಮ ಅಕ್ಕಪಕ್ಕ ನದಿ ಇದ್ದರೆ ಅಥವಾ ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಹೋದರೆ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡಲಿಕ್ಕೂ ಕೂಡ ಇಲ್ಲಿ ನಿಮಗೆ ಗೈಡೆನ್ಸ್ ಬರ್ತಾ ಇದೆ. ಆ ಥರ ನಿಮಗೆ ಖಂಡಿತ ಅವಕಾಶ ಇದ್ದರೆ ಖಂಡಿತ ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಇದಾದ ಮೇಲೆ ನಿಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆ ಬರುತ್ತೆ ಅಂತ ಹೇಳಿ ಇಲ್ಲ ನಮ್ಮ ನಿಮ್ಮ ಸ್ಪಿರಿಟ್ ಗೈಡ್ಸು ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರಿಗೆ ಗಂಗಾ ಪೂಜೆಯನ್ನು ಮಾಡಲಿಕ್ಕೆ ಬರ್ತಾ ಇದೆ. ಏನಾದರೂ ವರ್ಷಕ್ಕೊಮ್ಮೆ ತಾಯಿ ಮನೆಗೆ ಹೋಗಿ ಗಂಗಾ ಪೂಜೆ ಮಾಡುವಂತಹ ಪ್ರತೀತಿ ಇದೆ ಆ ಥರ. ಮತ್ತು ಯಾರಿಗಾದ್ರೂ ಸ್ಕಿನ್ ಡಿಸೀಸ್ ಇದ್ದು ಗಂಗಾ ಮಾತೆಗೆ ಹರಕೆ ಹೊತ್ಕೊಂಡು ಆ ಪೂಜೆಯನ್ನು ಮಾಡಿ ಮಾಡದೆ ಏನಾದರೂ ನೀವಿದ್ದರೆ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡು ನೆನಪಿಸ್ತಾ ಇದ್ದಾರೆ, ನೀವು ಹೋಗಿ ಗಂಗಾ ಮಾತೆಗೆ ಸಾಮಾನ್ಯ ನೀವು ಎಲ್ಲಿ ಹೋಗಿ ಪೂಜೆ ಮಾಡ್ತಾ ಇದ್ರಿ ಅಲ್ಲಿಗೆ ಹೋಗಿ ಪೂಜೆ ಮಾಡಬೇಕು ಅಂತ ಅನ್ನೋವಂತಹ ಮೆಸೇಜ್ ಬರ್ತಾ ಇದೆ. ಸೊ ಯಾರ್ಯಾರೆಲ್ಲ ಹಂಗೆ ಅಂದ್ಕೊಂಡಿದ್ದೀರ ಹೋಗಿ ಪೂಜೆ ಮಾಡಿ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಮತ್ತು ಆ ಥರ ಏನೂ ಇಲ್ಲ ಅಂತಂದರೆ ಮನೆಯಲ್ಲೇ ನೀವು ಗಂಗಾ ಏನು ಗಂಗೆ ಮಾತೆ ಇದು ಸಿಗತ್ತೆ ಗ್ರಂಥಿಗೆ ಅಂಗಡಿಲಿ, ಅನ್ಯ ಗಂಗಾ ಮಾತಾ ಗಂಗಾ ಜಲವನ್ನು ತೊಗೊಂಬಂದು ನೀರಲ್ಲಿ ಹಾಕ್ಕೊಂಡು ಸ್ನಾನ ಮಾಡಿ ಹಾಗೂ ಮನೆಯನ್ನು ಒರೆಸಿ ಅಂತ ಹೇಳಿ ಇಲ್ಲಿ ಗೈಡೆನ್ಸ್ ಬರ್ತಾ ಇದೆ. ಬನ್ನಿ ಮುಂದಕ್ಕೆ ಇನ್ನೇನು ನಿಮ್ಮ ಸ್ಪಿರಿಟ್ ಗೈಡ್ಸ್ ಹೇಳ್ತಾ ಇದ್ದಾರೆ ಅಂತ ನೋಡೋಣ. ಲಕ್ಷ್ಮೀ ಮಾತಾ, thank you ಮಾ, thank you thank you thank you. ಇಲ್ಲಿ ನಿಮಗೆ ಅಬಂಡೆನ್ಸ್ ಬರ್ತಾ ಇದೆ, ಲಕ್ಷ್ಮೀ ತಾಯಿಯ ಕೃಪೆ ಆಗ್ತಾ ಇದೆ. ಸೊ ನೀವು ಕೆಲವರಿಗೆ ಮೂಲಾಧಾರ ಚಕ್ರ ಆ್ಯಕ್ಟಿವ್ ಆಗ್ತಿದೆ, ಆ್ಯಕ್ಟಿವ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ ಅಂತ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸ್ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಸಮೃದ್ಧಿ ಬರ್ತಾ ಇದೆ. ಇಲ್ಲಿ ಕೆಲವರ ಮನೆಯ ಅಕ್ಕಪಕ್ಕ ಸುತ್ತಮುತ್ತ ಅಳಿಲುಗಳು ಹೆಚ್ಚು ಕಾಣಿಸ್ತಾ ಇದೆ ನೋಡಿ, ಅದು ರೆಸೊನೇಟ್ ಆಗುತ್ತೆ ಅಂದರೆ ನಿಮಗೆ ಅದು ಹಂಡ್ರೆಡ್ ಪರ್ಸೆಂಟ್ ಇದು ನಿಮ್ಮ ಸುತ್ತಮುತ್ತ ತುಂಬ ಅಳಿಲುಗಳಿದ್ದರೆ ನೋ ಆ ಮೆಸೇಜು ನಿಮಗೆ. ಸೊ ತಾಯಿಯಿಂದ ನಿಮಗೆ ತುಂಬ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ವರ್ಲ್ಡ್ಲಿ ಮೆಟ್ ಅಂದರೆ ಪ್ರಾಪಂಚಿಕ ಏನು ಮೆಟೀರಿಯಲ್ಸ್ ನೀವೇನಾದರೂ ತೊಗೋಬೇಕು ಅಂತ ಇದ್ದರೆ ಅಲ್ಲಿ ನಿಮಗೆ ತಾಯಿಯ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಸೋಷಿಯಲ್ ಸ್ಟೇಟಸ್ ಚೆನ್ನಾಗಿ ಆಗ್ತಾ ಇದೆ. ಇದಕ್ಕೂ ಮುಂಚೆ ಏನು ನಿಮಗೆ ಎಲ್ಲೂ ಗೌರವ ಸಿಗ್ತಾ ಇರಲಿಲ್ಲ, ನಿಮ್ಮ ಮಾತಿಗೆ ಬೆಲೆ ಸಿಗ್ತಾ ಇರಲಿಲ್ಲ, ಆದರೆ ಇನ್ನು ಮುಂದೆ ನಿಮ್ಮ ಮಾತಿಗೆ ಬೆಲೆ ಸಿಗತ್ತೆ. ಮತ್ತು ಇಲ್ಲಿ ನಿಮ್ಮ ಲಕ್ಸುರಿಯಸ್ನೆಸ್ ಜಾಸ್ತಿ ಆಗ್ತಾ ಇದೆ, ನಿಮಗೆ ಪ್ರಮೋಷನ್ ಸಿಗೋ ಚಾನ್ಸಸ್ ಇದೆ. ಸೊ ನಿಮಗೆ ಯಾರ್ಯಾರೆಲ್ಲ ಮದುವೆ ಆಗಬೇಕು ಅಂತ ನಿಮ್ಮ ಪಾರ್ಟ್ನರ್ನ ಹುಡುಕ್ತಾ ಇದ್ದೀರಾ, ನಿಮಗೆ ಮದುವೆ ಆಗುವಂತಹ ಎಲ್ಲ ಲಕ್ಷಣಗಳಿದೆ. ಮತ್ತು ಬ್ಲೆಸ್ಸಿಂಗ್ಸ್, ಆ ಒಂದು ಬ್ಲೆಸ್ಸಿಂಗ್ಸು ನಿಮ್ಮ ಸ್ಪಿರಿಟ್ ಗೈಡ್ ಕಡೆಯಿಂದ ನಿಮಗೆ ಬರ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಯಾರ್ಯಾರೆಲ್ಲ ಮದುವೆ ಆಗಲಿಕ್ಕೆ ಹೆಣ್ಣು ಅಥವಾ ಗಂಡನ ವಧುವರರನ್ನು ಅನ್ವೇಷಣೆ ಮಾಡ್ತಾ ಇದ್ದೀರಾ, ಖಂಡಿತ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸ್ ಈ ಕಾರ್ಡ್ ಮೂಲಕ ಹೇಳ್ತಾ ಇದ್ದಾರೆ. ಹೆಚ್ಚು ಹೆಚ್ಚು ನೀವು ಹಸಿರು ಬಣ್ಣದ ಬಟ್ಟೆಯನ್ನು ತೊಡಲಿಕ್ಕೆ ಇಲ್ಲಿ ಇಂಟ್ಯೂಷನ್ ಬರ್ತಾ ಇದೆ.
ನಿಮಗೆ ಹಣದ ಹರಿವು ಚೆನ್ನಾಗಿ ಆಗ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸ್ ಹೇಳ್ತಾ ಇದ್ದಾರೆ, ಹಣ ಬಂತು ಅಂತ ಖರ್ಚು ಮಾಡಬೇಡಿ, ಅದನ್ನು ಸ್ವಲ್ಪ ಮಟ್ಟಿಗೆ ಕೂಡಿಡೋದಕ್ಕೆ ನೋಡಿ, ಎಲ್ಲಾದರೂ ಇನ್ವೆಸ್ಟ್ ಮಾಡಿ. ಮತ್ತು ಹಣ ಕೆಲವ್ರ ಕೈಯಲ್ಲಿ ನಿಲ್ತಾ ಇಲ್ಲ, ಹಾಗಾಗಿ ಏನು ಮಾಡಬೇಕು, ಯಾರ್ಯಾರಿಗೆ ಬಂದ ತಕ್ಷಣ ಹಣ ನಿಲ್ಲಲ್ಲ, ಖರ್ಚಾಗ್ಬಿಡುತ್ತೆ ಅಂದರೆ ಬೆಸ್ಟ್ ಅಂದರೆ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸ್ ಹೇಳ್ತಾ ಇರೋದು ಅದನ್ನು ಎಲ್ಲಾದರೂ ಒಳ್ಳೆ ಕಡೆ ನೋಡಿ ಇನ್ವೆಸ್ಟ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಬರ್ತಾ ಇದೆ. ಸೊ ಯಾರಿಗಿದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಅಬಂಡೆನ್ಸ್ ಬರ್ತಾ ಇದೆ, ಸೋಷಿಯಲ್ ಸ್ಟೇಟಸ್ ಚೆನ್ನಾಗಿ ಆಗ್ತಾ ಇದೆ, ಅದೃಷ್ಟ ನಿಮಗೆ ಒಲಿದು ಬರ್ತಾ ಇದೆ. ಸೊ ಮೆಸೇಜನ್ನು ಕ್ಲೇಮ್ ಮಾಡಿ, ಆ ತಾಯಿಯ ಕೃಪೆ ನಿಮ್ಗೆ ಆಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಎಸ್ spirit guides, ನಮ್ಮ ವ್ಯೂವರ್ಸ್ಗೆ ಏನು ಹೇಳಬೇಕು ಅಂತ ಇದ್ದಾರೆ, ಏನು ಮೆಸೇಜ್, ಏನು ಗೈಡೆನ್ಸು, ಏನು ಪ್ರಿಕಾಷನ್ ಕೊಡಬೇಕು ಅಂತಿದ್ರೆ ದಯವಿಟ್ಟು ಹೇಳಿ. Spirit guides please guide me. Narada Muni, so ಋಷಿಗಳ ದೇವರು ಅಂತಲೇ ಹೇಳ್ಬಹುದು. ಭಕ್ತಿಗೆ ಇವರು ತುಂಬ ಪ್ರಸಿದ್ಧಿಯಾದಂಥವ್ರು. ಇಲ್ಲಿ ಚಂದ್ರನನ್ನು ನೋಡ್ತಾ ಇದ್ದೀರಾ. ಯಾರ್ಯಾರೆಲ್ಲ ನಿಮ್ಮ ಫೀಲಿಂಗ್ಸು ತುಂಬ ಎಮೋಷ್ನಲ್ ಆಗಿಬಿಡ್ತಾ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಒಂದು ಮೆಸೇಜ್ ಇದೆ, ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಬೇಡಿ, ಹರಿಬಿಡಿ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಏನೋ ದುಃಖ ಆಗಿದೆ ಅಂತ ಅಂದರೆ ನನಗೆ ಯಾಕೆ ಹಿಂಗೆ, ಅಥವಾ ನಾನು ಈ ಥರ ಅಲ್ಲ, ನಾನು ದುಃಖ ಪಡೋದ, ಈ ಥರ ಆಪೋಸಿಟಾಗಿ ಹೋಗ್ದೇನೆ ಏನು ನಿಮಗೆ ಈಗ ಫೀಲ್ ಆಗ್ತಾ ಇದೆ ನೆಗೆಟಿವಿಟಿ, ದುಃಖ ಆಗ್ತಾ ಇದೆಯಾ ದುಃಖ ಪಡಿ, ಅಳು ಬರ್ತಾ ಇದೆಯಾ ಅತ್ಬಿಡಿ, ಮನಸ್ಸನ್ನು ಹಗುರ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ನಿಮ್ಮ ಎಮೋಷನ್ಸ್ನ ಕಂಟ್ರೋಲ್ ಮಾಡಬೇಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳದೆ ಅದನ್ನು ಬ್ಲೇಮ್ ಮಾಡ್ತಾನೆ ಇದ್ದರೆ ಅದು ಮತ್ತೆ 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 ನಮಗೆ ವಾಪಸ್ ಬರ್ತಾನೆ ಇರುತ್ತೆ. ಹಾಗಾಗಿ ನಿಮ್ಮ ಎಮೋಷನ್ಸ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದರಿಂದ ಏನು ಪಾಠ ಕಲ್ತಿದ್ದೀರಾ ಆ ಪಾಠದ ಜೊತೆಗೆ ಮುಂದೆ ನೀವು ಹೋಗಬೇಕು ಅಂತ ಹೇಳಿ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ಸು ಹೇಳ್ತಾ ಇದ್ದಾರೆ. ಮತ್ತು ನೀವು ದೇವರನ್ನು ಸ್ತುತಿ ಮಾಡಬೇಕು, ದೇವರ ನಾಮಜಪವನ್ನು ಮಾಡಬೇಕು. ಅಥವಾ ಕೆಲವ್ರಿಗೆ ದೇವರ ಹಾಡುಗಳನ್ನು ಇಲ್ಲಿ ಕೇಳ್ತಾ ಇದ್ದೀರಾ, ಅಂಥವ್ರಿಗೂ ಕೂಡ ಇಲ್ಲಿ ದೇವರನ್ನು ನೀವು ಕಾಣಬೇಕು ಅಂದರೆ ಕೇವಲ ಪೂಜೆಯಿಂದನೇ ಅಂತಲ್ಲ, ಭಕ್ತಿ ಮಾರ್ಗದಿಂದ ಕೂಡ ಇದು ನೀವು ದೇವರನ್ನು ಕಾಣ್ಬೋದು. ಹಾಗಾಗಿ ನೀವು ಯಾರಾದರೂ ದೇವರ ಸಂಗ್ ದೇವರ ಹಾಡುಗಳನ್ನು ಹೇಳ್ತಾ ಇದ್ದರೆ ದೇವರು ನಿಮಗೆ ನಿಮ್ಮ ಸ್ಪಿರಿಟ್ ಗೈಡ್ಸು ಸುಪ್ರೀತರಾಗಿದ್ದಾರೆ ಅಂದರೆ ಖುಷಿಯಾಗಿದ್ದಾರೆ, ಅದನ್ನು ಹೀಗೆ ಮುಂದುವರಿಸಿ ಅಂತ ಹೇಳಿ ಅವರು ಈ ಮೂಲಕ ಹೇಳ್ತಾ ಇದ್ದಾರೆ. ಮತ್ತು ಯಾರ್ಯಾರೆಲ್ಲ ಕೇಳಬೇಕು ಅಂತ ಅಂದ್ಕೊಂಡಿದ್ರೆ ಇನ್ನು ಮುಂದೆ ದೇವರ ಹಾಡುಗಳನ್ನು ಕೇಳಿ. ಮತ್ತು ನಿಮಗೆ ವೇದಿಕ್ ಲಿಟ್ರೇಚರ್ನ ಒಂದು ಜ್ಞಾನ ನಿಮಗೆ ಸ್ಪಿರಿಟ್ ಗೈಡ್ಸಿಂದ ಸಿಗ್ತಾ ಇದೆ. ಭಕ್ತಿ ಹೆಚ್ಚಾಗಲಿದೆ. ಮತ್ತು ಯಾರಾದರೂ ನಿಮ್ಮ ಆರೋಗ್ಯಕ್ಕೆ ಯೋಗ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಯೋಗ ಸಂ ಮಾಡಬೇಕು ಮಾಡಬೇಕು ಅಂತ ಮಾಡದೆ ಕೂತಿದ್ದೀರಾ, ಅವರು ಪ್ರತಿನಿತ್ಯ ಯೋಗ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡಿ ಅಂತ ಇಲ್ಲಿ ನಿಮ್ಮ ಸ್ಪಿರಿಟ್ ಗೈಡ್ ಹೇಳ್ತಾ ಇದ್ದಾರೆ. ಯಾರ್ಯಾರೆಲ್ಲ ಮಾಡ್ತಾ ಇದ್ದೀರಾ, ಸೊ ನಿಮ್ಮ health, mental health, physical health ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಸ್ಪಿರಿಟ್ ಗೈಡ್ಸು ಹೇಳ್ತಾ ಇದ್ದಾರೆ. ಸಾರಿ, ಮುಂದಿನ ಕೊನೆಯ ಕಾರ್ಡು ಬ್ರಹ್ಮದೇವರು. ನಿಮ್ಮ ಭಕ್ತಿ ಇಲ್ಲಿ ಭಕ್ತಿ ದೇವರಿಗೆ ತುಂಬ ಇಷ್ಟ ಆಗಿದೆ ಮತ್ತು ಅವರ ಆಶೀರ್ವಾದ ನಿಮ್ಮ ಕಡೆ ಬರ್ತಾ ಇದೆ. ಇಲ್ಲಿ ಎಲ್ಲ ದೇವಾನ್ ದೇವತೆಗಳ ಸಮೂಹನೇ ಇದೆ. ಸೊ ಮತ್ತು ಇಲ್ಲಿ ಇನ್ನೊಂದು ಏನಂದರೆ, ನಾನು ಇಲ್ಲೊಂದು ಸ್ಪಿರಿಟ್ ಗೈಡ್ಸಿಂದ ಏನು ಮೆಸೇಜ್ ಚಾನಲ್ ಆಗ್ತಾ ಇದೆ ಅಂದರೆ, ನಾನು ಈ ಮಂತ್ರ ಮಾಡಬೇಕು, ಮತ್ತು ಇದನ್ನು ಆ ದೇವರ ಪೂಜೆ ಮಾಡಬೇಕು, ಈ ದೇವರ ಪೂಜೆ ಮಾಡಬೇಕು ಅಂತ ಹೇಳಿ ಯಾರಾದರೂ ಎಲ್ಲದರಲ್ಲೂ ತುಂಬ ಕ್ಲಮ್ಸಿ ಮಾಡ್ಕೋತಾ ಇದ್ದರೆ ಆ ಥರ ಕನ್ಫ್ಯೂಷನ್ ಮಾಡ್ಕೋಬೇಡಿ. ನಿಮಗೆ ಯಾವ ದೇವ ಎಲ್ಲ ದೇವರು ಒಂದೇ ಸ್ವರೂಪ. ಹಾಗಾಗಿ ನಿಮ್ಮ ಯಾವುದಾದ್ರೂ ಕೆಲವನ್ನು ಮಾಡಿ, ಎಲ್ಲನೂ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ನಿಮ್ಮಲ್ಲಿ ಸ್ಟ್ರೆಸ್ಸು ಜಾಸ್ತಿ ಆಗುತ್ತೆ. ಯಾವುದನ್ನು ಪ್ರಾರಂಭದಲ್ಲಿ ಮಾಡ್ತೀವಿ, ಆದರೆ ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ಏನಾಗುತ್ತೆ, ನಮ್ಮ ಈ ಈ ಒಂದು ಫಾಸ್ಟ್ ಲೈಫಲ್ಲಿ ನಮ್ಮ ಕೆಲಸಗಳಲ್ಲಿ ನಮಗೆ ಸ್ಟ್ರೆಸ್ ಆದಾಗ ಏನಾಗುತ್ತೆ, ಅದನ್ನು ಮಾಡೋಕ್ಕೆ ಮನಸ್ಸೇ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ, ಯಾವ ಎಲ್ಲ ದೇವರುಗಳು ಒಂದೇ. ಸೊ ನಾವು ಮಾಡೋ ಅಂತಹ ಪೂಜೆ ಎಲ್ಲ ದೇವರುಗಳಿಗೂ ಹೋಸ ಹೋಗಿ ಸಲ್ಲತ್ತೆ. ಸೊ ತುಂಬ ಎಲ್ಲನೂ ಮಾಡಬೇಕು ಅಂತ ಹೋಗಬೇಡಿ. ಸೊ ನಿಮಗೆ ತುಂಬ ಇಂಟ್ಯೂಷನ್ ಯಾವುದು ಹೇಳುತ್ತೆ ಅದನ್ನು ಮಾಡಿ ಸಾಕು ಅಂತ ಹೇಳಿ ಇಲ್ಲಿ ನಿಮಗೆ ಗೈಡೆನ್ಸ್ ಬರ್ತಾಯಿದೆ. ಬನ್ನಿ, ನಮ್ಮ ಸ್ಪಿರಿಟ್ ಗೈಡ್ಸ್ ಮೆಸೇಜಸ್ನ ತೊಗೊಂಡಾಯಿತು. ಸೊ ಇಲ್ಲಿ ಏಂಜಲ್ಸ್ ಏನು ಹೇಳ್ತಾರೆ ಅಂತ ಹೇಳಿ ಇಲ್ಲಿ ನೋಡೋಣ. Dear angels, please guide me. ನಮ್ಮ ವ್ಯೂವರ್ಸ್ಗೆ ಏನು ಮೆಸೇಜ್ ಕೊಡಬೇಕು ಅಂತ ಇದ್ದೀರಾ? ಟ್ರಸ್ಟ್, ನಂಬಿಕೆ ಇಟ್ಕೊಳ್ಳಿ. ನೀವು ನಂಬಿರುವಂತಹ ದೇವರುಗಳ ಮೇಲೆ ಏನೇ ಮಾಡಿದ್ರೂ ಕೂಡ ನಂಬಿಕೆಯಿಂದ ಮಾಡಿ. ಡೌಟಲ್ಲಿ ಇಟ್ಕೊಂಡು ನೀವು ಏನೇ ಮಾಡಿದ್ರೂ ಕೂಡ ಅದರಿಂದ ನಿಮಗೆ ಯಶಸ್ಸು ಫಿಫ್ಟಿ ಪರ್ಸೆಂಟ್ ಅಷ್ಟೇ, ಆಗಲ್ಲ ಅಂತಲ್ಲ, ಸಿಗತ್ತೆ, ಬಟ್ ಫಿಫ್ಟಿ ಪರ್ಸೆಂಟ್. ಅದನ್ನೇ ನೀವು ನಂಬಿಕೆಯಿಂದ ಮಾಡಿದ್ರೆ, ಏನನ್ನೇ ಮಾಡಿ ನಿಮ್ಮನ್ನು ನೀವು ನಂಬ್ಕೊಂಡು ಮಾಡಿ, ನೀವು ಮಾಡ್ತಾ ಇರೋಂತಹ ಕೆಲಸವನ್ನು ನಂಬ್ಕೊಂಡು ಮಾಡಿದ್ರೆ ನಿಮಗೆ ಸಕ್ಸಸ್ ಇನ್ನೂ ಜಾಸ್ತಿ ಸಿಗತ್ತೆ. ಸೊ ಟ್ರಸ್ಟ್ your self ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಗೆಟ್ ಮೋರ್ ಇನ್ಫಾರ್ಮೇಷನ್, ಯಾವುದೋ ತುಂಬ ಗೊಂದಲದಲ್ಲಿದ್ದೀರಾ, ಸೊ ಇಲ್ಲಿ ನೋಡಿ, ನಿಮ್ಮ ಹಾರ್ಟ್ ಚಕ್ರ ಅಂದರೆ ಹೈ ಹಾರ್ಟಲ್ಲಿ ಬೆಳಕು ತುಂಬ ಪ್ರಜ್ವಲಿಸ್ತಾ ಇದೆ. ಸೊ ಇಲ್ಲಿ ಕೆಲವರಿಗೆ ನಿಮ್ಮ ಹಾರ್ಟ್ ಚಕ್ರ ಬ್ಯಾಲೆನ್ಸ್ಡ್ ಆಗಿದೆ, ಆ್ಯಕ್ಟಿವೇಟ್ ಆಗಿದೆ. ಇನ್ನು ಎಲ್ಲ ಗೊಂದಲದಲ್ಲಿದ್ದೀರಾ ಅವರು ಸ್ವಲ್ಪ ಯಾವ ವಿಷಯದ ಬಗ್ಗೆ ನೀವು ತಿಳ್ಕೊಬೇಕು ಅಂತ ಇದ್ದರೆ ತುಂಬ ಡೀಪಾಗಿ ಹೋಗಿ ಯಾರ್ದಾದ್ರೂ ಗೈಡೆನ್ಸ್ ತೊಗೊಳ್ಳಿ ಅಂತ ಹೇಳಿ ಇಲ್ಲ ಇಲ್ಲಿ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಇಂಪ್ರೂವಿಂಗ್ ಹೆಲ್ತ್, ಇಲ್ಲಿ ಯಾರಿಗೂ ಆರೋಗ್ಯ ಬಗ್ಗೆ ತುಂಬ ಕಾಳಜಿ ವಹಿಸಿ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ದೀರಾ. ಕಾರ್ಡಲ್ಲೂ ನಿಮ್ಮ ಸ್ಪಿರಿಟ್ ಗೈಡ್ ಕಾರ್ಡಲ್ಲೂ ಬಂದಿತ್ತು. ಸೊ ಎಫರ್ಟ್ ಹಾಕಿ ಮಾಡ್ತಾಯಿದ್ದೀರಾ, ನಿಮ್ಮ ಹೆಲ್ತ್ ಚೆನ್ನಾಗಿ ಆಗ್ತಾಯಿದೆ. ಇಲ್ಲಿ ಕುಂಡಲಿನಿ ಎನರ್ಜಿ ಯಾರಾದರೂ ನಾಮ ಮನ್ ದೇವರ ಜಪ ಮಾಡ್ತಾಯಿದ್ರೆ, ಚಕ್ರ ಮೆಡಿಟೇಷನ್ ಮಾಡ್ತಾಯಿದ್ರೆ ನಿಮ್ಮ ಕುಂಡಲಿನಿ ಅವೇಕನ್ ಅಂದರೆ ಅದು ಕುಂಡಲಿನಿ ಜಾಗೃತಿ ಆಗ್ತಾಯಿದೆ, ನಿಮ್ಮ ಹೆಲ್ತು ಇಂಪ್ರೂವ್ ಆಗ್ತಾಯಿದೆ. ನಮ್ಮ ಚಕ್ರಗಳು ಬ್ಯಾಲೆನ್ಸ್ ಆಗಿದ್ದರೆ, ನಮ್ಮ ಆರ ಕ್ಲೆನ್ಸ್ ಆಗಿದ್ದರೆ ಖಂಡಿತ ನಮ್ಮ ಏನೇ ಆರೋಗ್ಯ ಸಂಬಂಧಪಟ್ಟಂಗೆ ಸಮಸ್ಯೆ ಇದ್ದರೂ ಕೂಡ ಅದು ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಆರೋಗ್ಯದ ಸಮಸ್ಯೆ ಇರೋರು ಆಗಾಗ ಮೆಡಿಟೇಷನ್ ಮಾಡಿ, ಆರ ಕ್ಲೆನ್ಸಿಂಗ್ದು ಯಾವುದಾದ್ರೂ ಮಂತ್ರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ. ಮತ್ತು ಯೋಗಾಸನ ಇಲ್ಲಿ ಯಾರು ಮಾಡ್ತಾಯಿದ್ದೀರಾ, ನಿಮಗೆ ಹೆಲ್ತ್ ಇಂಪ್ರೂವ್ ಆಗ್ತಾಯಿದೆ, ವಾಕಿಂಗ್ ಮಾಡ್ತಾಯಿದ್ದೀರಾ, ಸೊ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ಏನಾದರೂ ಡಯಟ್ ಫಾಲೋ ಮಾಡ್ತಾಯಿದ್ದೀರಾ, ಸೊ ನಿಮ್ಮ ಆರೋಗ್ಯ ಇಂಪ್ರೂವ್ ಆಗ್ತಾಯಿದೆ. Congratulations. And then let go. So ಯಾವುದನ್ನು ನೀವು ಹಿಡ್ದಿಟ್ಕೊಂಡಿದ್ದೀರಾ, ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ, doubt, so trust, get more information, ಇದೆಲ್ಲ ಸ್ವಲ್ಪ ನಿಮ್ಮ ನಂಬಿಕೆಗೆ ಸಂಬಂಧಪಟ್ಟಂಗೆ ಹೆಚ್ಚು ಕಾರ್ಡ್ ಬರ್ತಾಯಿದೆ. ಸೊ ನಂಬಿಕೆ ಇಶ್ಯೂಸ್ ಯಾರಿಗೂ ತುಂಬ ಇದೆ ಅಂತ ಅನಿಸುತ್ತೆ. ನಿಮ್ಮನ್ನು ನೀವು ಡೌಟ್ ಪಡಬೇಡಿ, ನಂಬಿ. ಸೊ ಮೊದಲನೇ ಕಾರ್ಡಲ್ಲೇ ಆಂಜನೇಯ ಸ್ವಾಮಿ ಕಾರ್ಡಲ್ಲಿ ನಿಮ್ಮ ಈ ಸ್ಪಿರಿಟ್ ಗೈಡ್ ಹೇಳಿದ್ದು ಅದನ್ನೇ ನಂಬಿ, ನಿಮ್ಮನ್ನು ನೀವು ನಂಬಿ. ನಿಮಗೆ ಅಪ್ರತಿಮ ಶಕ್ತಿ ಇದೆ, ಖಂಡಿತ ನಿಮಗೆ ಸಾಧಿಸೋದಕ್ಕೆ ಎಲ್ಲ ಶಕ್ತಿ ಇದೆ. ಏನಂದರೆ ಅದ್ರ ಸುತ್ತ ಒಂದು ಪೊರೆ ಸುತ್ತಕೊಂಡಿದೆ, ಅದು ಕಳಚಬೇಕು ಅಂತ ಅಂದರೆ ಗೈಡೆನ್ಸ್ ಬೇಕು, ನಿಮ್ಮ ಬಗ್ಗೆ ನೀವು ಟ್ರಸ್ಟ್ ಇಟ್ಕೋಬೇಕು, ನಂಬಿಕೆ ಇಟ್ಕೋಬೇಕು. ಸೊ ಜ್ಞಾನ ಸಿಗ್ತಾ ಇದೆ, ಹೊರಗಡೆಯಿಂದ ಬಂದಂತಹ ಜ್ಞಾನವನ್ನು ನೀವು ಪಾಸಿಟಿವ್ ಆಗಿ ತಗೋಬೇಕು. ಅದನ್ನು ನೀವು ನೆಗೆಟಿವ್ ಆಗಿ ತೊಗೊಂಡ್ರೆ ಅದರಿಂದ ನಿಮ್ಗೆ ಯಾವುದೇ ಉಪಯೋಗ ಆಗಲ್ಲ. ಮತ್ತು ಯಾರ ಬಗ್ಗೆ ಆದರೂ ನಿಮಗೆ ಕೋಪ, ದ್ವೇಷ ಈ ಥರ ಮನಸ್ಸಲ್ಲಿ ಇಟ್ಕೊಂಡಿದ್ರೆ ಅದನ್ನು ನೀವು ರಿಲೀಸ್ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಇಲ್ಲಿ ನಿಮ್ಮ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಲಾಸ್ಟ್ ಕಾರ್ಡ್ ತೊಗೊಳ್ಳೋಣ ಬನ್ನಿ. It's up to you. So ಏನು let go ಮಾಡದೆ ನೀವು ಇಟ್ಕೊಂಡಿದ್ದೀರಲ್ವ, ಸೊ ಅದ್ರ ಬಗ್ಗೆನೇ ಇಲ್ಲಿ ನಿಮ್ಮ ಏಂಜಲ್ಸ್ ಹೇಳ್ತಾ ಇದ್ದಾರೆ, it's up to you. ಇದನ್ನು ನೀವು let go ಮಾಡಿದ್ರೆ ನಿಮ್ಮ ಜೀವನ ತುಂಬ ಚೆನ್ನಾಗಾಗತ್ತೆ. ಮತ್ತು ಏನೆಲ್ಲ ಇಲ್ಲಿ ಟ್ರಸ್ಟು, ಮತ್ತು ನಾಮಜಪ ಮಾಡಿ. ಏನೇನೆಲ್ಲ ಗೈಡೆನ್ಸ್ ಬಂದಿದೆ ಅಲ್ವ, ಅದನ್ನೆಲ್ಲ ಖಂಡಿತ ನೀವು ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಬದಲಾವಣೆ ಶುರುವಾಗತ್ತೆ. ಒಂದೇ ದಿನ ಆಗುತ್ತಾ? ಖಂಡಿತ ಇಲ್ಲ. ನಮ್ಮ ಪಾಸ್ಟ್ ಲೈಫ್ ಕರ್ಮಾಸು, ನಮ್ಮ ನಂಬಿಕೆ, ನಮ್ಮ ಸರೆಂಡರ್, ನಾವು ಹೇಗೆ ದೇವರನ್ನು ಎಷ್ಟು ನಂಬ್ತೀವಿ, ಅವ್ರಿಗೆಲ್ಲ ಸರೆಂಡರ್ ಮಾಡ್ತಿದ್ದೀವ, ಸೊ ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಎಷ್ಟು ಪಾಸಿಟಿವ್ ಆಗಿರ್ತೀವಿ, ಡೆಸ್ಪರೇಟ್ ಆಗ್ತೀವ, ಆಗಲಿಲ್ಲ ಆಗಲಿಲ್ಲ ಅಂತ. ಸೊ ಇದೆಲ್ಲ ಏನಾದರೂ ನಿಮ್ಮಲ್ಲಿದ್ದರೆ ಅದನ್ನೆಲ್ಲ ಬಿಟ್ಟು ಒಳ್ಳೆ ಈಗ ಪಾಸಿಟಿವಿಟಿನ ಬೆಳೆಸ್ಕೊಳ್ಳಿ, ಖಂಡಿತ ಆಗುತ್ತೆ ಅನ್ನೋಂತಹ ನಂಬಿಕೆ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಮಗೆ ಸಹಾಯ ಮಾಡುತ್ತೆ. ಸೊ ಇಲ್ಲೆಲ್ಲ ಏನೇನು ಗೈಡೆನ್ಸ್ ಬಂದಿದೆ ನಿಮಗೆಲ್ಲ, ಅದು ರೇ ಯಾವುದ್ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ತೊಗೊಳ್ಳಿ, ಅದನ್ನು ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗಲಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಜೈ ಮಾ Kali. Thank you spirit guides, thank you angels, thank you, thank you, thank you.